ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಕಾಂಗ್ರೆಸ್ ಸದಸ್ಯರಾದ ನಿರಂಜನ್ ಹಿರೇಮಠ ಅವರು ಮಗಳ ಹತ್ಯೆಯ ಹಿನ್ನೆಲೆಯಲ್ಲಿ ಇಂದು ಹುಬ್ಬಳ್ಳಿಯ ಬಿಡ್ನಾಳದಲ್ಲಿರುವ ಅವರ ನಿವಾಸಕ್ಕೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಭೇಟಿ ನೀಡಿ ಕುಟುಂಬಕ್ಕೆ ಸಾಂತ್ವನ ಹೇಳಿ ಧೈರ್ಯ ತುಂಬಿದರು.
ಅವ್ರ ಪಪ್ಪ ಅಂತ ಇವರೇ ಗಂಡಾಗಿದ್ರು ಬರಂತಿದ್ರೆ, ನೀನ ನನ್ನ ದೊಡ್ಡ ಮಗ, ಗಂಡ ಮಗ ಆಗಿದ್ರೆ ನೀನು ದಿಲ್ಲಿ ಕುಂದಿರ್ತಿದ್ದೆ ಪಪ್ಪ. ಎಲ್ಲ ಹಿಂದಿ ಆಯ್ತು, ಮರಾಠಿ ಮಾತಾಡ್ತಿದ್ರು. ಸಂಜೆ ಕೂಡ 2 ವರ್ಷ ಅಭ್ಯಾಸ ಮಾಡಿ
US ಹೋಗಿ ಬಂದಿಲ್ಲ.
ಎಲ್ಲ ಮಕ್ಕಳು CBS ಒಳಗೆ ಸಂಭಾಳ್ಸ್ಕೊಂಡಾರ. ಸಣ್ಣ ಸಣ್ಣ ಮಕ್ಕಳು ಹೋಗಿ ಬೆಳಿಗ್ಗೆ ಮಲ್ಕೊಂಡ್ರೆ ಆಕಿನ ಎಬ್ಬಿಸಿ ಅವ್ರ ಬ್ಯಾಗ್ ಪ್ಯಾಕ್ ಮಾಡಿ ಕರ್ಕೊಂಡ್ ಬರ್ತಿದ್ರು. ಆಕಿ ನ್ಯಾಯ ಕೊಡಿಸ್ಬೇಕು, ದಯವಿಟ್ಟು ನ್ಯಾಯ ಕೊಡಿಸ್ಬೇಕು. ಅಂತಹ ಮಗಳಲ್ಲ ನನ್ನ ಮಗಳು. ಎಲ್ಲಿ ಹೋದ್ರು ನಮ್ಮ ಹಿಡಿ ಕಾಲ್ನಾಗ ಕೇಳಿ ಹೊರಗೆ ಒಂದು ದಿವಸ ಹೋಗ್ಬೇಕು ನಿನ್ನ ಜೊತೆಗೆ ನಾನೇ ಹೋಗ್ಬೇಕು. ಇಲ್ಲೇ TV ಹಾಲ್ ಬಂದು ಕೂಡ ನಾ 5 ಊಟಕ್ಕೆ ಹಾಕಿದ್ದೆ.
ಮಗಳನ್ನ ಕಳೆದುಕೊಂಡು ನೋವಿನಲ್ಲಿರುವ ತಂದೆ ತಾಯಿಗೆ ಭಗವಂತ ನೋವು ಸಹಿಸುವ ಶಕ್ತಿ ನೀಡಲಿ ಎಂದು ಪ್ರಾರ್ಥಿಸಿದರು.
ಆ ತಾಯಿ ಮಗಳು ತಾಯಿ ಮಗಳು ಅಂತಿದ್ದಿಲ್ಲ, ಅಕ್ಕ ತಂಗಿ ಹೊಂಟ್ರಿ ನೋಡ ಅಂತಿದ್ರು.
ಅಣ್ಣ, ಸಮಾಜದಲ್ಲಿ
ಜನ 108.
ನಾವೆಲ್ಲರೂ ಅದೇವಣ್ಣ,
ಟಾರ್ಗೆಟ್ ಮಾಡಿದ್ರು ಮೇಡಮ್.
ನಾವೆಲ್ಲರೂ
ನನ್ನ ಮಗಳ ಮೇಲೆ ಕೆಟ್ಟ ದೃಷ್ಟಿ ಹಾಕಿ ಇಂಥ ಮಗ ಸಾಧ್ಯ. ಈ ಟೀಚರ್ ಆಗಿರ್ಲಿ ಮೇಡಮ್.
ಮತ್ತೊಬ್ಬರಿಗೂ ಮೇಡಮ್ ಒಂದ್ ತಕ್ಷಣ ಯಾವಾಗೂ ಮಾತಾಡಿಲ್ಲ. ಅಣ್ಣ, ಅಕ್ಕ, ಅಣ್ಣ, ಆಂಟಿ, ಕಾಕ, ತಮ್ಮ ಎಲ್ಲರಿಗೂ ಅಷ್ಟು ಪ್ರೀತಿ. ಬಂದ ತಕ್ಷಣ ಯಾರು ನನ್ನ ನೇಹ ಗೀತಾ ಅಂತ ಗುರುತಿಸಂಗಿಲ್ಲ, ನೇಹಾ ಗೊಂಬೆ, ಎಲ್ಲರೂ ನೇಹಾ. ನಾನ್ ಮಾತಾಡೋದೇ ಕಡಿಮೆ, ಮತ್ತೆ ಅವಳಿಗೆ ಜನ ಬೇಕು, ಎಲ್ಲರೂ ಮಾತಾಡ್ಸಿದ್ರು.
ಬೇರೆ ಒಂದು
ಭಾರಿ ಧೈರ್ಯ. ನಾನು ಇಲೆಕ್ಷನ್ ಹೊರಗಿದ್ರಿ ತಾನೇ ನನ್ನ ಬಿಸ್ನೆಸ್ ಎಲ್ಲರಿಗೂ ತಾನೇ ಮಾತಾಡ್ತೀನಿ. ಆಕಿನ ಕಡೆ ಡೈರೆಕ್ಟ್ ಬಂದ ಮಾತಾಡ್ತು ಎಲ್ಲ ನೋಡ್ಕೊಂಡು ತಾನೇ ಮಾತಾಡ್ತೀನಿ. ನಮ್ಮ ದಿಲ್ಲಿ ಆಫೀಸ್ ನೋಡಿ ನಮ್ಮೆಲ್ಲ ಬ್ರಾಂಚಸ್ ಅದಾವು ಮಹಾರಾಷ್ಟ್ರ, ಗುಜರಾತ್, ಡೆಲ್ಲಿ ಎಲ್ಲ ನಮ್ಮ ಏಜೆಂಟ್ ಒಂದು 20-25 ವರ್ಷದಿಂದ ದೋಸ್ತಿ, ಫ್ಯಾಮಿಲಿ ಫ್ರೆಂಡ್ಸ್ ಇದ್ದ ಮೇಲೆ ನೇರವಾಗಿ ಪರಿಚಯ. ನಾವು ಅಲ್ಲಿ ಹೋದಾಗ ಅವ್ರ ಮನೆಗೆ ಹೋಗ್ಬೇಕು, ಯಾಕಿನ್ನ ಡೈರೆಕ್ಟ್ ಮಾತಾಡ್ತಿದ್ದೆ. ಅದೇ ಮೈ ಬಾತ್ ಬೋಲ್ಬೇಟ ಅಂತ ಅವರು ಹಂಗ ಇದ್ರು, ಅಷ್ಟು ಬೋಲ್ಡಾಗಿ ಮಾತಾಡ್ತಿದ್ರು.
6 ತಿಂಗಳ ಆಕಿನ ಬಿಸ್ನೆಸ್ ಸಂಭಾಳಿಸ್ಕೊಂಡ. ಈ ಬೆಳಗಾವ್ ಹಚ್ಚಿದ್ರು.
ಗಂಡು ಮಕ್ಕಳು
ಬೆಳಗಾವ್ ಆಕಿ ಯಾಕೋ ಸೆಟ್ ಆಗ್ಲಿಲ್ಲ ಕಾಲೇಜ್, ಮೊಲ್ಲ ಅಂತ ಬಂದು ಇಲ್ಲಿ ಹಚ್ಬೇಕಂದ್ರ ಅದು ಅರ್ಥ ಆಗ್ಬಿಟ್ಟು ಕಾಲೇಜ್.
ಕಂಪ್ಲೀಟ್ ಅದು ಅದಕ್ಕೆ ತಾವು ನ್ಯಾಯ ಕೊಡಿಸ್ಬೇಕ್ರಿ.
ಅದೇ
ಆಕಿನ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಮೇಡಮ್.
ತ್ರಾಸ ಮಾಡ್ಕೋಬೇಡ, ವೈನಿ ಜೊತೆ ಮಾತಾಡ.
ಈ ಸಮಯದಲ್ಲಿ ಹುಬ್ಬಳ್ಳಿ ಪೊಲೀಸ್ ಆಯುಕ್ತರಾದ ರೇಣುಕಾ ಶಶಿಕುಮಾರ್, ಕಾಂಗ್ರೆಸ್ ಮುಖಂಡರಾದ ರಜತ್ ಉಳ್ಳಾಗಡ್ಡಿಮಠ್, ಮಹಾನಗರ ಪಾಲಿಕೆ ವಿಪಕ್ಷ ನಾಯಕಿ ಸುವರ್ಣ ಕಲ್ಕುಟ್ಲ್, ಮೋಹನ್ ಲಿಂಬಿಕಾಯಿ, ಬಂಗಾರೇಶ್ ಹಿರೇಮಠ, ರಾಜಶೇಖರ್ ಮೆಣಸಿನಕಾಯಿ ಹಾಗೂ ಅನೇಕರು ಈ ಸಂದರ್ಭದಲ್ಲಿ ಹಾಜರಾಗಿದ್ದರು. ವರದಿ ರತ್ನಾಕರ ಗೌಂಡಿ, ಹುಬ್ಬಳ್ಳಿ.